ಸದ್ಯಕ್ಕೆ ದೇಶದಲ್ಲಿ ಬಹಳ ಟ್ರೆಂಡಿಂಗ್ ಆಗಿರುವಂತಹ ಒಂದು ಶಬ್ದ ಅಂತಂದ್ರೆ ಅದು ಗ್ಯಾರಂಟಿ. ಗ್ಯಾರಂಟಿ ವಿಚಾರವನ್ನೇ ಅಸ್ತ್ರವಾಗಿರಿಸಿಕೊಂಡು Congress ಮತ್ತು ಬಿಜೆಪಿ ಇಬ್ಬರೂ ಕೂಡ ಒಂದಷ್ಟು ಸ್ಟ್ರಾಟಜಿಕ್ ಗೇಮ್ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಆರಂಭದಲ್ಲಿ Congress ಈ ಗ್ಯಾರಂಟಿಯನ್ನು ಶುರು ಮಾಡ್ತು, ಅದಾದ್ಮೇಲೆ ಈಗ ಬಿಜೆಪಿ ಮೋದಿಯೇ ನಮ್ಮ ಗ್ಯಾರಂಟಿ ಅಂತ ಇವತ್ತು ಮ್ಯಾನಿಫೆಸ್ಟೋ ಅಂದ್ರೆ ಪ್ರಣಾಳಿಕೆಯನ್ನ ರಿಲೀಸ್ ಮಾಡಿದೆ. ಹಾಗಾದ್ರೆ ಬಿಜೆಪಿಯ ಪ್ರಣಾಳಿಕೆಯಲ್ಲಿ ಏನೆಲ್ಲ ಇದೆ, ಬನ್ನಿ ಅದರ ಹೈಲೈಟ್ಸ್ ಏನು, ರಿಪೋರ್ಟ್ ನೋಡೋಣ.
देश के 140 करोड़ वासियों का अपना एम्बिशन, ये मोदी का मिशन है।
मेरे साथियों, मैं आपको गारंटी देता हूं, आपका सपना ये मोदी का संकल्प है।
15 ಲಕ್ಷ ತಂದು ಕೊಟ್ರ, 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರ, ರೈತರ ಆದಾಯ ಡಬಲ್ ಮಾಡಿದ್ರ, ಮೇಕ್ ಇನ್ ಇಂಡಿಯಾ ಮಾಡಿದ್ರ, ಅಚ್ಚೇ ದಿನ ಆಯೋಗ ಅಂತ ಹೇಳಿದ್ರು ಬಂತ.
ಇವತ್ತು ಮೋದಿಯವ್ರು ಯಾರಿಗೆ ಯಾವ ಗ್ಯಾರಂಟಿ ಅಂತ ಹೇಳಿ ನಾನು ಕೇಳಲಿಕ್ಕೆ ಬಯಸ್ತೀನಿ. ಇವತ್ತು ಬಿಟ್ಟಿನೋ ಆರ್ಥಿಕ ದಿವಾಳಿನೋ ಯಾವ ಗ್ಯಾರಂಟಿ ಅಂತ ಕೇಳಲಿಕ್ಕೆ ನಾನು ಬಯಸ್ತೀನಿ ಮೋದಿಯವರಿಗೆ.
Guarantee, guarantee, guarantee. ಲೋಕ ಅಖಾಡದಲ್ಲಿ ಗ್ಯಾರಂಟಿಯದ್ದೇ ಅಬ್ಬರ, ಗ್ಯಾರಂಟಿಯದ್ದೇ ಸದ್ದು. ಗ್ಯಾರಂಟಿಯನ್ನೇ ಅಸ್ತ್ರ ಮಾಡಿಕೊಳ್ಳಲಾಗ್ತಿದೆ. ಗ್ಯಾರಂಟಿಯಿಂದಲೇ ಚುನಾವಣೆ ಗೆಲ್ಲೋ ತಂತ್ರಗಾರಿಕೆ ನಡೆಯುತ್ತಿದೆ. ಬರೀ ಹೋದಲ್ಲಿ ಬಂದಲ್ಲಿ ಇದನ್ನೇ ಪ್ರಚಾರ ಮಾಡಲಾಗ್ತಿದೆ. Congress guarantee versus Modi guarantee ಮಧ್ಯೆ ಫೈಟ್ ನಡೆಯುತ್ತಿದೆ. ಇದೀಗ ಕಾಂಗ್ರೆಸ್ಗೆ ಕೌಂಟರ್ ಕೊಡಲು ಬಿಜೆಪಿ ಮೋದಿ ಗ್ಯಾರಂಟಿಯ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ. Congress ಕಳೆದ ವಾರವಷ್ಟೇ ನ್ಯಾಯಪತ್ರ ಅನ್ನೋ ಹೆಸರಿನಲ್ಲಿ ಪ್ರಣಾಳಿಕೆ ಬಿಡುಗಡೆ ಮಾಡಿತ್ತು. 5 ಗುರಿಗಳೊಂದಿಗೆ 25 ಗ್ಯಾರಂಟಿಗಳನ್ನ ಘೋಷಿಸಿದ್ರು. ಇದರ ಬೆನ್ನಲ್ಲೇ ಇದೀಗ ಬಿಜೆಪಿ ಸಂಕಲ್ಪ ಪತ್ರವನ್ನ ರಿಲೀಸ್ ಮಾಡಿದೆ. ಮೋದಿ ಗ್ಯಾರಂಟಿ ಎನ್ನುವ ಮೂಲಕ ಪ್ರತ್ಯಾಸ್ತ್ರ ಹೂಡಿದೆ. ಹಾಗಾದ್ರೆ Congress ಗ್ಯಾರಂಟಿ, ಮೋದಿ ಗ್ಯಾರಂಟಿ ನಡುವಿನ ವ್ಯತ್ಯಾಸ ಏನು ಅನ್ನೋದನ್ನ ನೋಡೋದಾದ್ರೆ, ಕೈ ಕಮಲ ಪಡೆಗಳು ಮಹಿಳಾ ಮತದಾರರ ಮೇಲೆ ಕಣ್ಣಿಟ್ಟಿವೆ. Congress ಪಕ್ಷ ಬಡ ಕುಟುಂಬದ ಪ್ರತಿ ಮಹಿಳೆಗೂ ಪ್ರತಿ ವರ್ಷ 1 ಲಕ್ಷ ರೂಪಾಯಿ ನೆರವು ನೀಡೋದಾಗಿ ಹೇಳಿದೆ. ಇತ್ತ ಬಿಜೆಪಿಯು 3 ಕೋಟಿ ಮಹಿಳೆಯರಿಗೆ ಉಚಿತ ಡ್ರೋನ್ ವಿತರಣೆ ಮಾಡುವುದಾಗಿ ಭರವಸೆ ನೀಡಿದೆ. ಕೇಂದ್ರ ಸರ್ಕಾರಿ ನೌಕರಿಗಳಲ್ಲಿ ಮಹಿಳೆಯರಿಗೆ 50% ಮೀಸಲಾತಿ ಕಲ್ಪಿಸುವುದಾಗಿ Congress ಹೇಳಿದೆ. ಬಿಜೆಪಿ ಆಯುಷ್ಮಾನ್ ಯೋಜನೆ ಸೌಲಭ್ಯವನ್ನು ತೃತೀಯ ಲಿಂಗಿಗಳಿಗೂ ವಿಸ್ತರಿಸಿದೆ. ಇಷ್ಟೇ ಅಲ್ಲದೆ ಆಶಾ, ಅಂಗನವಾಡಿ ಹಾಗೂ ಬಿಸಿಯೂಟ ಕಾರ್ಯಕರ್ತೆಯರ ವೇತನ ಡಬಲ್ ಮಾಡುವ ಭರವಸೆಯನ್ನ ಕೈಪಡೆ ನೀಡಿದೆ. ಕೇಸರಿ ಪಡೆ ಸ್ತನ ಕ್ಯಾನ್ಸರ್ಗೆ ಕೇಂದ್ರದಿಂದ ಚಿಕಿತ್ಸಾ ವ್ಯವಸ್ಥೆ ಮಾಡುವುದಾಗಿ ಹೇಳಿದೆ. ಇನ್ನು ಮಹಿಳಾ ಉದ್ಯೋಗಿಗಳಿಗೆ ಜಿಲ್ಲಾ ಕೇಂದ್ರಗಳಲ್ಲಿ ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್ ನಿರ್ಮಿಸುವುದಾಗಿ Congress ಹೇಳಿದರೆ, ಇದಕ್ಕೆ ಬಿಜೆಪಿ ಹೋಮ್ ಸ್ಟೇ ನಿರ್ಮಾಣಕ್ಕೆ ಮಹಿಳೆಯರಿಗೆ ಸಾಲ ಸೌಲಭ್ಯದ ಭರವಸೆ ಕೊಟ್ಟಿದೆ.
Congress ರೈತರಿಗೆ ಸಾಲ ಮನ್ನಾದ ಭರವಸೆ ನೀಡಿದರೆ ಬಿಜೆಪಿ ರೈತರನ್ನ ಉತ್ತೇಜಿಸಲು ಕಿಸಾನ್ ಕ್ರೆಡಿಟ್ ಕಾರ್ಡ್ ವಿತರಿಸುವುದಾಗಿ ಹೇಳಿದೆ. ಕೃಷಿ ಉತ್ಪನ್ನಗಳ ಬೆಲೆ ನಿಗದಿಗೆ ಆಯೋಗ ರಚನೆ ಮಾಡೋದಾಗಿ Congress ಹೇಳಿದರೆ ಬೆಂಬಲ ಬೆಲೆ ಉತ್ತೇಜಿಸುವುದಾಗಿ ಬಿಜೆಪಿ ಭರವಸೆಯನ್ನ ಕೊಟ್ಟಿದೆ. ಬೆಳೆ ಮಾರಾಟ ಮಾಡುವ ರೈತರ ಖಾತೆಗೆ ಬೆಂಬಲ ಬೆಲೆ ನೇರವಾಗಿ ಖಾತೆಗೆ ಜಮೆ ಆಗುವಂತೆ ನೋಡಿಕೊಳ್ಳುವ ಭರವಸೆಯನ್ನ Congress ನೀಡಿದೆ. ಇನ್ನು ಬಿಜೆಪಿ ಶ್ರೀ ಅನ್ನಭಂಡಾರ ಯೋಜನೆ ಜಾರಿ ಮಾಡೋದಾಗಿ ನಿರ್ಧರಿಸಿದೆ. ಶಾಶ್ವತ ಕೃಷಿ ಹಣಕಾಸು ಆಯೋಗ ಸ್ಥಾಪನೆ Congress ಭರವಸೆ ಕೊಟ್ಟರೆ ಬಿಜೆಪಿ ಭಾರತವನ್ನ ಗ್ರೀನ್ ಎನರ್ಜಿ ಹಬ್ ಮಾಡ್ತೀವಿ ಎಂದಿದೆ. ಕಳೆದ ಚುನಾವಣೆಯಲ್ಲಿ ಕೊಟ್ಟ ಭರವಸೆ ಏನಾಯಿತು ಅಂತ ಮೋದಿ ಪ್ರಣಾಳಿಕೆಗೆ ಸಿಎಂ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ಮೋದಿ ಗ್ಯಾರಂಟಿಗೆ ವಾರಂಟಿ ಇಲ್ಲ ಅಂತ Congress ಶಾಸಕ ಪ್ರಸಾದ್ ಅಬ್ಬಯ್ಯ ಕೌಂಟರ್ ಕೊಟ್ಟರು.
15 ಲಕ್ಷ ತಂದು ಕೊಟ್ರ, 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರ, ರೈತರ ಆದಾಯ ಡಬಲ್ ಮಾಡಿದ್ರ, ಮೇಕ್ ಇನ್ ಇಂಡಿಯಾ ಮಾಡಿದ್ರ, ಅಚ್ಚೇ ದಿನ ಆಯೋಗ ಅಂತ ಹೇಳಿದ್ರು ಬಂತ.
ಅಲ್ಲ, ಇಷ್ಟು ದಿನ ನಮ್ದೆಲ್ಲ ಗ್ಯಾರಂಟಿಗಳು ಆರ್ಥಿಕ ದಿವಾಳಿ ಆಗ್ತದಂತೇಳಿ ಮೋದಿಯವರು ಹೇಳಿದರು. ಇವ್ರನ್ನೆಲ್ಲ ಸೋಮಾರಿಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿದರು, ಬಿಟ್ಟಿ ಗ್ಯಾರಂಟಿ ಅಂತ ಹೇಳಿದರು. ಇವತ್ತು ಮೋದಿಯವ್ರು ಯಾರಿಗೆ ಯಾವ ಗ್ಯಾರಂಟಿ ಅಂತೇಳಿ ನಾನು ಕೇಳಲಿಕ್ಕೆ ಬಯಸ್ತೀನಿ. ಇವತ್ತು ಬಿಟ್ಟಿನೋ ಆರ್ಥಿಕ ದಿವಾಳಿನೋ ಯಾವ ಗ್ಯಾರಂಟಿ ಅಂತ ಕೇಳಲಿಕ್ಕೆ ನಾನು ಬಯಸ್ತೀನಿ ಮೋದಿಯವರಿಗೆ.
ಇಷ್ಟೇ ಅಲ್ಲ, ಬಿಜೆಪಿ ಸರ್ಕಾರದ ಕಾರ್ಮಿಕ ವಿರೋಧಿ ಕಾಯ್ದೆ ಹಿಂಪಡೆಯುವುದಾಗಿ Congress ಗ್ಯಾರಂಟಿ ನೀಡಿದೆ. ಇತ್ತ ಬಿಜೆಪಿ ಸಹ ಮುಂದಿನ 5 ವರ್ಷಗಳ ಕಾಲ 80 ಕೋಟಿ ಬಡವರಿಗೆ ಉಚಿತ ಪಡಿತರ ನೀಡುತ್ತೀವಿ ಎಂದಿದೆ. ಇನ್ನು ಮುಂದುವರೆದ Congress ಅಸಂಘಟಿತ ಕಾರ್ಮಿಕರಿಗೆ ಜೀವ ವಿಮೆ ಮತ್ತು ಅಪಘಾತ ವಿಮೆಯ ಭರವಸೆ ಕೊಟ್ಟಿದೆ. ಬಿಜೆಪಿ ಕೂಡ ಮುದ್ರಾ ಯೋಜನೆಯಡಿ ಸಾಲದ ಮೊತ್ತ 20 ಲಕ್ಷಕ್ಕೆ ಏರಿಕೆ ಮಾಡುವುದಾಗಿ ಹೇಳಿದೆ. ನರೇಗಾ ಯೋಜನೆಯ ದಿನಗೂಲಿಯನ್ನ ಕನಿಷ್ಠ 400 ರೂಪಾಯಿಗೆ ಏರಿಕೆ ಮಾಡುವುದಾಗಿ Congress ಘೋಷಣೆ ಮಾಡಿದೆ. ಬೀದಿ ಬದಿ ವ್ಯಾಪಾರಿಗಳಿಗೆ 50,000 ರೂಪಾಯಿ ಸಾಲ ಕೊಡುವುದಾಗಿ ಬಿಜೆಪಿ ಗ್ಯಾರಂಟಿ ಕೊಟ್ಟಿದೆ. ಇನ್ನು ಯುವ ನ್ಯಾಯ ಗ್ಯಾರಂಟಿ ಅಡಿಯಲ್ಲಿ ಕೇಂದ್ರದಲ್ಲಿ 30 ಲಕ್ಷ ಹುದ್ದೆ ಭರ್ತಿ ಮಾಡ್ತೀವಿ ಅಂತ Congress ಭರವಸೆ ಕೊಟ್ಟಿದೆ. ಇತ್ತ ಬಿಜೆಪಿ ರಾಷ್ಟ್ರೀಯ ಶಿಕ್ಷಣ ನೀತಿ ಜಾರಿಗೆ ತರೋದಾಗಿ ಹೇಳಿದೆ. ಇನ್ನು ಎರಡೂ ಪಕ್ಷಗಳು ಸಹ ಉದ್ಯೋಗ ನೇಮಕಾತಿಯ ಪ್ರಶ್ನೆ ಪತ್ರಿಕೆ ಸೋರಿಕೆ ತಡೆಗೆ ಕಾನೂನು ತರೋದಾಗಿ ಹೇಳಿವೆ. ನಿರುದ್ಯೋಗಿಗಳಿಗೆ 1 ವರ್ಷ ಉದ್ಯೋಗದ ತರಬೇತಿ ಹಾಗೂ 1 ಲಕ್ಷ ಸ್ಥಾಯಿ ಫಂಡ್ ನೀಡುತ್ತೀವಿ ಅಂತ ಕೈಪಡೆ ಘೋಷಣೆ ಮಾಡಿದರೆ, ಬಿಜೆಪಿ 3 ಕೋಟಿ ಬಡವರಿಗಾಗಿ ಹೊಸ ಮನೆಗಳನ್ನು ನಿರ್ಮಿಸುವುದಾಗಿ ಹೇಳಿದೆ. ಇನ್ನು ಸ್ಟಾರ್ಟ್ಅಪ್ ಆರಂಭಿಸುವವರ ನೆರವಿಗೆ 5,000 ಕೋಟಿ ಫಂಡ್ ನೀಡುವುದಾಗಿ Congress ಗ್ಯಾರಂಟಿ ಕೊಟ್ಟಿದೆ. ಬಿಜೆಪಿ ದೇಶದಲ್ಲಿ 5G, 6G network ಸೌಲಭ್ಯದ ಭರವಸೆ ಕೊಟ್ಟಿದೆ. ಭವಿಷ್ಯದ ದೃಷ್ಟಿಯಿಂದ ಪ್ರಣಾಳಿಕೆ ಬಿಡುಗಡೆ ಮಾಡಲಾಗಿದೆ ಅಂತ ಮಾಜಿ ಸಿಎಂ ಬೊಮ್ಮಾಯಿ ಹೇಳಿದ್ದಾರೆ.
ಅತ್ಯಂತ ಸದೃಢ ಭಾರತವನ್ನು ಕಟ್ಟುವಂಥ ಭದ್ರ ಬುನಾದಿ ಹಾಕುವಂಥ ಒಂದು ಪ್ರಣಾಳಿಕೆ.
ಮತ್ತು ಶಾಶ್ವತವಾಗಿ ಬಡತನ ನಿರ್ಮೂಲನೆ, ಶಾಶ್ವತವಾದಂಥ ಕೃಷಿಗೆ ಬೆಂಬಲ ಮತ್ತು ಸಾಮಾಜಿಕ ನ್ಯಾಯ, ಇವೆಲ್ಲ ಒಳಗೊಂಡಿರುವಂಥ ಒಂದು ಪರಿಪೂರ್ಣವಾಗಿರುವಂಥ ಒಂದು ಪ್ರಣಾಳಿಕೆ ಇದೆ.
ಒಟ್ಟಾರೆಯಾಗಿ ಲೋಕ ಸಮರ ಗೆಲ್ಲೋಕೆ ರಾಜಕೀಯ ಪಕ್ಷಗಳು ಗ್ಯಾರಂಟಿ ಅಸ್ತ್ರವನ್ನೇ ಹೂಡಿವೆ. Congress ಗ್ಯಾರಂಟಿಗೆ ಕೌಂಟರ್ ಕೊಡಲು ಮೋದಿ ಗ್ಯಾರಂಟಿ ಬಿಡುಗಡೆ ಮಾಡಲಾಗಿದೆ. ಅದೆಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, TV9.